Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಯಾಕಪ್ಪ ಇಷ್ಟು ದಿನ ನಾನು ವ್ಲಾಗ್ ಹಾಕಿಲ್ಲ ಅಂದ್ರೆ, ಇಷ್ಟು ದಿನ ನಂಗೆ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಅದಕ್ಕಂದು ನಾನು ವ್ಲಾಗ್ ಹಾಕಿದ್ದಿಲ್ಲ. ನಾನು ಯಾಕೆ ಏನಾಗಿತ್ತಂದ್ರೆ ನನಗೆ ಆಪ್ರೇಷನ್ ಆಗಿತ್ತು. ಹಾಗಾಗಿ ನಾನು ಕಂಪ್ಲೀಟಾಗಿ ಒಂದೂವರೆ ತಿಂಗಳು ಫುಲ್ ರೆಸ್ಟ್ ಮಾಡೀನಿ. ನಾನು ಈಗ ವ್ಲಾಗ್ ಹಾಕಿನೂ ಒಂದೂವರೆ ತಿಂಗಳಾಯಿತು. ಯಾವ ಆಪ್ರೇಷನ್ ಅನ್ನೋದು ನಿಮ್ಗೆ ಹೇಳ್ತೀನಿ. ಯಾವ ಆಪ್ರೇಷನ್ ಅಂದ್ರೆ ನಾನು ಮಕ್ಕಳ ಆಪ್ರೇಷನ್ ಮಾಡ್ಕೊಂಡಿದ್ದೆ. ಎಲ್ಲರಿಗೂ ತಮಾಷೆ ಅನ್ನಿಸ್ತಿರ್ಬೇಕು, ಏನಪ್ಪ ಈ ಮಗಳು ಮಕ್ಕಳು ದೊಡ್ಡವರಾಗ್ಯಾರ, ಇವಾಗ ಆಪ್ರೇಷನ್ ಮಾಡ್ಕೊಂಡಾರಲ್ಲ ಅನ್ನೋದು. ಹೌದು ಫ್ರೆಂಡ್ಸ, ನಾನು ಅವಾಗೇ ಮಾಡ್ಕೋಬೇಕಾಗಿತ್ತು, ನಂದು ತಪ್ಪು. ಆಮೇಲೆ ಆವಾಗ ನನ್ನ ಮಗಳು ಸ್ವಲ್ಪ ವೀಕ್ ಇದ್ಲು. ನನ್ನ ಮಗಳು ಡೆಲಿವರಿ ಎಂಟು ತಿಂಗಳದಾಗ ಆಗೈತಿ. ಹಾಗಾಗಿ ನನ್ನ ಮಗಳು ಟ್ವೆಂಟಿ ಫೋರ್ ಅವರ್ಸ್ ಟೈಮಿಂಗ್ ಕೊಟ್ಟಿದ್ರು ನನ್ನ ಮಗಳಿಗೆ. ಹಾಗಾಗಿ ಆವಾಗ ಆ ಟೈಮ್ದಾಗ ಸಿಸೇರಿಯನ್ ಟೈಮ್ದಾಗ ಡಾಕ್ಟ್ರ್ ಕೇಳಿದ್ರು, ಆಪ್ರೇಷನ್ ಮಾಡಲೇ ಬೇಡ ಅಂದರು. ನಮ್ಮ ಮನ್ಯಾಗ ನಮ್ಮ ಮನೆಯವರು ಬ್ಯಾಡ್ರಿ, ಪಾಪು ಬರೀ ಹಿಂಗೈತಿ, ಬ್ಯಾಡ, ಮುಂದೆ ನೋಡೋಣ್ರಿ ಅಂತಂದರು. ಆಮೇಲೆ ಮಗಳು ದೊಡ್ಡದಾದ್ಲು, ಎಲ್ಲ ಆಯಿತು. ಆವಾಗ ನನ್ಗೆ ಏನು ಯಾವುದೂ ಥರ ಈ ಥರ ಪೀರಿಯಡ್ ಮುಂದಕ್ಕೆ ಹೋಗೋದು ಏನೂ ಆಗ್ತಿದ್ದಿಲ್ಲ, ಮತ್ತು ಕನ್ಸೀವ್ನು ಆಗ್ತಿದ್ದಿಲ್ಲ. ಯಾಕಂದ್ರೆ ನನಗೆ ನಿಂದ್ರದೇ ಮಕ್ಕಳು ನಿಂದ್ರದೇ ಸ್ವಲ್ಪ ಲೇಟಾಗಿ ನಿಂದಿರ್ತಿದ್ದು. ದೊಡ್ಡ ಮಗ ಹುಟ್ಟಿ, ಮಗ ಹುಟ್ಟಿಂದ ಐದು ವರ್ಷಕ್ಕೆ ಈ ಮಗಳು ಹುಟ್ಟ್ಯಾಳ. ಹಾಗೆ ನಾನು ಐದು ನಿಂದ್ರಲ್ಲ ತಗೋ, ಮಕ್ ಏನು ಕನ್ಸೀವ್ ಆಗಲ್ಲ ತಗೋ ಅಂತಂದು ನಾನು ಹಾಗೆ ಡಿಲೇ ಮಾಡ್ಕೊತ ಹೋದೆ. ಮುಂದೆ ಐದು ವರ್ಷ ಆಯಿತು. ಐದು ವರ್ಷ ಆಗೋಣ ಒಂದು ಸಲ ಪ್ರೆಗ್ನೆನ್ಸಿ ಆಗಿದ್ದೆ. ಆವಾಗ ನಾನು ಮಿಸ್ಕ್ಯಾರೇಜ್ ಮಾಡಿಕೊಂಡೆ. ಯಾಕಂದ್ರೆ ನನಗೆ ಸ್ವಲ್ಪ ಆರಾಮ ತಪ್ತು, ಅವಾಗ ಫುಲ್ ವೀಕ್ ಆಗಿದ್ದೆ. ಆ ಟೈಮ್ದಾಗ ನಂಗೆ ಶುಗರ್ದು ಒಂದು ಸ್ವಲ್ಪ ಸಿಂಟಮ್ಸ್ ತೋರಿಸಿದ್ರು. ಆವಾಗ ನಮ್ಮ ಮನ್ಯಾಗ ಇವರು ಬ್ಯಾಡ ಅಂದರು, ಬ್ಯಾಡ ಮಿಸ್ಕ್ಯಾರೇಜ್ ಮಾಡಿಬಿಡು ಅಂತಂದರು. ಆವಾಗ ಮಾಡಿಕೊಂಡೆ. ಆದ್ಮೇಲೆ ಮತ್ತೆ ಫುಲ್ ನಾನು ಮತ್ತೆ ಐದು ವರ್ಷ ಅಂತೂ ಒಟ್ಟು ಕನ್ಸೀವ್ ಆಗಿದ್ದಿಲ್ಲ ನಾನು. ಅವಾಗ ಮತ್ತೆ ಇವಾಗವಾಗ ಒಂದು ಎರಡು ಸಲ ಹಾಗೆ ಆಕತ್ತು. ನಾನು ಮೈಸೂರದಾಗ ವಿಡಿಯೋ ಹಾಕಿದ್ದಿಲ್ಲ, ಅವಾಗ ಮೈಸೂರಿಗೆ ಹೋಗಿದ್ದು. ಆ ಟೈಮ್ದಾಗ ಮೈಸೂರು ವಿಡಿಯೋ ಇದ್ರೆ ಹಾಕಿಲ್ಲ ಗೊತ್ತಿಲ್ಲ, ಮತ್ತೊಂದು ಚಾನಲ್ ಇತ್ತು, ಆ ಚಾನಲ್ದಾಗ ಹಾಕಿದ್ದೆ. ಮೈಸೂರಿಗೆ ಹೋಗಿದ್ದೆ ಹೋದ ವರ್ಷ ದಸರಾ ಹಬ್ಬಕ್ಕೆ, ಈ ವರ್ಷ ಅಲ್ಲ ಹೋದ ವರ್ಷ ದಸರಾ ಹಬ್ಬಕ್ಕೆ. ಅವಾಗ ಒಂದು ಸ್ವಲ್ಪ ಕನ್ಸೀವ್ ಆಗಿದ್ದೆ. ಅವು ಅಷ್ಟೇ ಒಂದು ತಿಂಗಳ ಮೇಲೆ ಒಂದು ವಾರದಾಗಿತ್ತು, ನಾಲ್ಕು ದಿನ ಆಗಿತ್ತು. ಅವಾಗೂ ಟ್ಯಾಬ್ಲೆಟ್ ತೊಗೊಂಡೆ, ತೊಗೊಂಡು ಇದಾಯಿತು. ಹಾಗಾಗಿ ಪದೇ ಪದೇ ಹೀಗೆ ಆಕತ್ತು. ಅದಕ್ಕೆ ನಾನು ಆಪ್ರೇಷನ್ ಮಾಡ್ಕೋಬೇಕನ್ನ, ಯಾರು ಆಪ್ರೇಷನ್ ಮಾಡ್ಕೊಂಡವ್ರು ಕೇಳೋಣ, ಕಾಲು ಹರಿತಾವು, ಕೈ ಹರಿತಾವು, ಮತ್ತು ಮನುಷ್ಯ ದಪ್ಪ ಆಗ್ತಾರೆ, ಕಪ್ಪಾಗ್ತೈತಿ ಬಣ್ಣ, ಕೂದಲು ಉಸ್ತಾವು, ಹೀಗೆಲ್ಲ ಸಿಚುವೇಶನ್ ಹಿಂಗೆ ಅವ್ರಿಗೆ ಅವ್ರಿಗೆ ಏನಾಗ್ಯದ ಆ ಥರ ನನಗೆ ಹೇಳಾಕತ್ರು. ಆ ಟೈಮ್ದಾಗ ನನಗೆ ಅಂಜಿಕೆ ಬರಾಕತ್ತು, ಕಾಲು ಹರಿತಾವು ಕೈ ಹರಿತಾವು ಅಂದ್ರೆ ನಮ್ಮದು ಕಿರಾಣಿ ಅಂಗಡಿ ಐತ್ಲ, ಚಂತನ ಅಂಗ್ಡ್ಯಾಗ ನಿಂದ್ರದಾಗ್ತದ, ಕಾಲಿಗೆ ಏನಾರ ಆಯ್ತಂದ್ರೆ ನನ್ನ ಕಾಲು ಹರ್ಲಿಕತ್ತಂದ್ರೆ ನೀನು ತಡ್ಕೋದಾಗಲ್ಲ ಅಂತಂದು ಹಾಗಾಗಿ ಬಿಟ್ಟೆ. ಮತ್ತು ಪ್ರತಿ ತಿಂಗ್ಳು ನಮಗೊಂದು ಐದು ದಿನ ಮುಂದಕ್ಕೆ ಹೋಯ್ತಂದ್ರೆ ನನಗೆ ಡವ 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 ಆಗೋದು, ಕಿಟ್ ತರೋದು, ಚೆಕ್ ಮಾಡೋದು. ಆಮೇಲೆ ಮತ್ತು ಡೇಟ್ ಬರಂಗೆ ಬರ್ತಿತ್ತದು. ಹೀಟಿಗಾಗಿ ಬ್ಲಡ್ ಕಮ್ಮಿಯಿಂದ ಒಂದು ಸ್ವಲ್ಪ ಒಂದು ಎರಡು ಮೂರು ದಿನ ಮುಂದಕ್ಕೆ ಹೋಗೋಣ ನನಗೆ ಒಂಥರ ಡವ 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 ಆಗೋದು. ಬ್ಯಾಡ ಬೇಡ ಆಪ್ರೇಷನ್ ಮಾಡ್ಕೋಬೇಕಂತಂದು ನಮ್ಮ ಊರನ ಆಪ್ರೆ ಆಶಾ ಕಾರ್ಯಕರ್ತರು ಏನಿರ್ತಾರಲ್ಲ ಅವರಿಗೆ ಕೇಳ್ಕೊಂಡೆ. ಅವರು ಒಂದು ಸ ಪ್ರತಿ ತಿಂಗಳಿಗೊಮ್ಮೆ ವಿಸಿಟಿಂಗ್ ಕೊಟ್ಟಿರ್ತಾರೆ ನಮ್ಮ ಮನೆಗೆ ಅವರು. ನೀರು ಸ್ವಚ್ಛತೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊರಿ, ಎಲ್ಲ ಕ್ಲೀನಾಗಿರ್ರಿ ಅಂತಂದು ನಮ್ಮ ಪ್ರತಿ ತಿಂಗಳು ನಮ್ಮ ಮನೆಗೆ ವಿಸಿಟಿಂಗ್ ಕೊಡ್ತಾರೆ. ಅವರು ಟೈಮ್ದಾಗ ನಾನು ಹೇಳಿದ್ದೆ, ಆಪ್ರೇಷನ್ ಮಾಡ್ಕೋಬೇಕಂತೀನಿ ರೀ, ನನಗೆ ಭಯ ಬಂದಂಗಾಗಿ ನಾನು ಬಿಡಾಕತ್ತೀನಿ, ಮತ್ತು ಹೆಂಗೆ ಏನು ತ್ರಾಸು ಆಗ್ತೈತ್ರಿ ಅದಕ್ಕೇನ. ಏನೂ ಇಲ್ಲರಿ ವೈನಿ, ಏನೂ ತ್ರಾಸಾಗಲ್ಲ, ಒಂದು ಎರಡು ದಿನ ತ್ರಾಸು ಆಗ್ತೈತ್ರಿ, ನರ ಜಗ್ದಂಗೆ ಆಗ್ತೈತ್ರಿ, ಮತ್ತೇನು ಆಗಂಗಿಲ್ಲ ರೀ, ಆರಾಮ ಇರ್ತೀರಿ ಕಂಪ್ಲೀಟ್, ಮತ್ತು ನಿಮ್ಮ ಲೈಫ್ ಲಾಂಗೇ ಟೆನ್ಷನ್ ಹೋಗಿಬಿಡ್ತದೆ ರೀ ಅಂತಂದರು. ಆನನ ನಾನು ಆಯ್ತು ತಗೋ ಅಂತಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಫಸ್ಟ ಎಷ್ಟು ಹನ್ನೆರಡನೇ ತಾರೀಕಿಗೆ ಹೋದ ತಿಂಗಳು ಡಿಸೆಂಬರ್ ಹನ್ನೆರಡಕ್ಕೆ ಅದು ಕ್ಯಾಂಪ್ ಇತ್ತತ್ತು. ಹ್ಞೂ ಅಂದು ನಾನು ಒಪ್ಕೊಂಡು ಪೀರಿಯಡ್ ಆದ ಒಂದು ಆರು ದಿನಕ್ಕೆ ಹೋಗ್ಬೇಕಂತ ಅಂದ್ಕೊಂಡು ಅವ್ರಿಗೆ ಫೋನ್ ಹಚ್ಚಿದೆ. ಆಯ್ತು ರೀ ವೈನಿ ಹೋಗುಣ್ರಿ ಅಂತ ಹೇಳಿದ್ರು. ಅವಾಗ ತಯಾರಾದೇವಿ, ಅವಾಗೂ ಕ್ಯಾಂಪ್ ಕ್ಯಾನ್ಸಲ್ ಆಗ್ಯದತ್ತಂದ್ರು. ಅಯ್ಯಪ್ಪೋ ಯಾಕೋ ನಾನು ಮನಸ್ಸು ಮಾಡ್ಕೊಂಡಾಕ್ರ ಅದು ಇರಲ್ಲ, ಅದನ್ನ ಇದ್ದಾಕರ ನಾ ಮನಸ್ಸು ಮಾಡಲ್ಲ ಅಂತ ಅಂದ್ಕೊಂಡು ಗಪ್ಪಾದೆ. ಮುಂದೆ ಮತ್ತು ಶುಕ್ರವಾರ ಐತೆ ನೋಡಿರಿ ಕ್ಯಾಂಪ್ ಅಂತಂದು ಮತ್ತು ಗುರುವಾರ ದಿನ ಫೋನ್ ಹಚ್ಚಿ ಹೇಳಿದ್ರು. ಗುರುವಾರ ಹೋಗಬೇಕು, ಶುಕ್ರವಾರ ಹೋಗಬೇಕು ಅಂದ್ಕೊಂಡು ಇದು ಮಾಡೋದ್ರಾಗೆ ಶುಕ್ರವಾರ ಬೆಳಗ್ಗೆನೇ ಮತ್ತೆ ಅದೇ ಥರ ಕಾಲ್ ಮಾಡಿದ್ರು ಅವರು. ಇಲ್ಲರಿ ವೈನಿ, ಮತ್ತೆ ಕ್ಯಾಂಪ್ ಕ್ಯಾನ್ಸಲ್ ಆಗ್ಯದತ್ರಿ, ಇಲ್ಲ ಹ್ಯಾಂಗೆ ಮಾಡಬೇಕು ಅಂತಂದು ಗಪ್ಪಾಗಿ ಕುಂತೆ. ಹೋಗ್ಲಿ ಬಿಡು, ಮತ್ತು ಮುಂದಿನ ತಿಂಗ್ಳು ಪೀರಿಯಡ್ ಆದಾಕರ ಮಾಡ್ಕೊಂಡ್ರಾಯ್ತು, ಮತ್ತು ನೋಡಿದ್ರಾಯ್ತು ಅಂತಂದು ಬಿಟ್ಟಿದ್ದೆ. ಆಮೇಲೆ ಮತ್ತೆ ಅವರು ಸಂಡೇ ಫೋನ್ ಹಚ್ಚಿದ್ರು, ಇಲ್ಲರಿ ವೈನಿ ಮಂಗ್ಳವಾರಕ್ಕೆ ಎನಿ ಕಾಸ್ಟ್ ರೆಡಿ ಐತತ್ರಿ, ಮಂಗ್ಳವಾರ ಐತತ್ರಿ, ನೀವು ನೋಡಿರಿ ಅಂತಂದ್ರು. ನನಗೆ ಅವಾಗ ಪೀರಿಯಡ್ ಆಗಿ ಹನ್ನೆರಡು ದಿನ ಆಗಿತ್ತು. ನಾನು ಕೇಳಿದೆ, ಹನ್ನೆರಡು ದಿನ ಆಗೈತ್ರಿ ನಡೀತದಿಲ್ಲ? ಇಲ್ಲ ಕೇಳೋಣ್ರಿ ಹೋಗೋಣ್ರಿ, ನಡೀತಿತ್ತಂದ್ರೆ ಚೆಕ್ ಮಾಡ್ತಾರೆ, ನಡೀತಿತ್ತಂದ್ರೆ ಮಾಡ್ಕೊಳಕತ್ತೀರಿ ಅಂತಂದ್ರು. ಆಮೇಲೆ ಬೆಳಗ್ಗೆ ಹಿಂದಿನ ದಿನ ಸೋಮವಾರ ಒಂದು ಮ್ಯಾರೇಜ್ ಇತ್ತು ಬಿಜಾಪುರಕ್ಕೆ. ಮಮ್ಮಿ ಅಲ್ಲೇ ಬಿಜಾಪುರಕ್ಕೆ ಹೋಗಿ ಮಮ್ಮಿಗೆ ಕರ್ಕೊಂಡು ಬಂದೆ. ಮಮ್ಮಿಗೆ ತಂಗಿಗೆ ಕರ್ಕೊಂಡು ಬಂದು ತಂಗಿಗೆ ನನ್ನ ಹತ್ರನೇ ಇಟ್ಕೊಂಡ್ರಾಯ್ತು, ಒಂದು ಕಂಪ್ಲೀಟಾಗಿ ರೆಸ್ಟ್ ಆಗುತ್ತೆ, ರೆಸ್ಟ್ ಮಾಡಬೇಕು ಒಂದು ತಿಂಗ್ಳು ಇಟ್ಕೋಬೇಕಂದೆ. ಆಮೇಲೆ ಅಷ್ಟರು ಕೂಡ ಬಂದರು. ಬೆಳಗ್ಗೆ ಮಂಗಳವಾರ ಬೆಳಗ್ಗೆ ಅವ್ರ ಮನೆಯವ್ರು ಫೋನ್ ಹಚ್ಚಿರು, ಸ್ಕೂಲ್ ಹುಡುಗರು ಸ್ಕೂಲ್ ಒಳಗೆ ಗ್ಯಾದ್ರಿಂಗ್ ಐತಿ ಮತ್ತು ಎಕ್ಸಾಮ್ ಅದಾವತ್ತ, ಬಾ ಒಂದು ತಿಂಗ್ಳು ನಿಂದ್ರಬೇಡ ಬಾ ಅಂತಂದ್ರು. ಆಮೇಲೆ ಮಮ್ಮಿ ನಾವು ಬೆಳಗ್ಗೆ ಹೋದೆವು. ಅಲ್ಲೇನಂದರು, ಹೋಗೋಣ ಮಾಡೋಣ ಕಳಿಸ್ತಾರೆ, ನೀವು ಸ ಮತ್ತು ಒಂಬತ್ತು ಹತ್ತಕ್ಕೆ ಇಲ್ಲೇ ಇರ್ತೀರಿ ಅಂತಂದರು. ಸರಿ ಆಯ್ತು ಅಂತಂದು ನಾ ಮಮ್ಮಿ ಮತ್ತು ಇವ್ರ ಕಾರ್ ತೊಗೊಂಡು ಹೋದೆವು. ಹೋಗೋಣ ಅಲ್ಲಿ ಅದು ಇದು ಟೆಸ್ಟ್ ಹಂಗೆ ಹಿಂಗೆ ಅನ್ಕೊಂತ ನಾವು ಬೆಳಗ್ಗೆ ಎಂಟು ಗಂಟೆಗೆ ಹೋದ್ವಿ. ಯಾರೂ ಜನನೇ ಇದ್ದಿದ್ದಿಲ್ಲ, ಒಂದಷ್ಟೇ ಸ್ವಲ್ಪ ಸ್ವಲ್ಪ. ನಾನು ಹೋಗೋಣ ಮಾಡಿ ಕಳಿಸ್ತಾರಂತಂದು ನಾ ತಿಳ್ಕೊಂಡೆ. ಅಲ್ಲಿ ಹೋದ್ಮೇಲೆ ಎಲ್ಲ ಥರ ಟೆಸ್ಟ್ ಹಂಗೆ ಹಿಂಗೆ ಅನ್ಕೊಂತ ಸಂಜೆ ನಾಲ್ಕೂವರೆ ಆಯ್ತು. ಫುಲ್ ಒನ್ ಡೇ ಫುಲ್ ಉಪವಾಸ.
ಏನೂ ಒಂದು ಸ್ವಲ್ಪ ನೀ ಗಳಿಗೊಮ್ಮೆ ಸ್ವಲ್ಪ ನೀರು ಕುಡಿತಿದ್ದೆ ಹೊರತು ಊಟಕ್ಕಂತೂ ಏನಿಲ್ಲ. ಬೆಳಗ್ಗೆನೂ ಖಾಲಿ ಹೊಟ್ಟೆಲೇ ಹೋಗಿದ್ದೆ. ಹಿಂದಿನ ದಿನ ಏನು ಊಟ ಮಾಡಿದ್ದೆ ಅಷ್ಟೇ ಕರೆ. ಮ ಆವತ್ತಿನ ದಿನ ಅಂತೂ ಫುಲ್ ಏನೂ ಊಟ ಇಲ್ಲ. ಹಂಗೋ ಹಿಂಗೋ ಎಲ್ಲ ಆಯಿತು. ನಾಲ್ಕೂವರೆಗೆ ನಂದು ಹದಿನೈದನೇ ಪಾಳೆ ಇತ್ತು. ನಾಲ್ಕೂವರೆಗೆ ಒಳಗೆ ಕರ್ಕೊಂಡು ಹೋದರು. ಹೋಗಿಂದ ಅಲ್ಲಿ ಅದೇನಂತಾರಲ್ಲ, ಮರಗಟ್ಟಂಗೆ ಬೂಲ್ ಕೊಡ್ತಾರಂತಾರಲ್ಲ, ಬೂಲೇ ಕೊಟ್ಟಿಲ್ಲ. ಸ್ವಲ್ಪ ಏನು ಸ್ಕಿನ್ನಿಗೆ ಬೂಲ್ ಕೊಡ್ತಾರೆ ಅಷ್ಟೇ ಕೊಡ್ತು. ಇಂಜೆಕ್ಷನ್ ಮಾಡಿದ್ರು, ಒಂದೆರಡು ಮೂರು ಇಂಜೆಕ್ಷನ್ ಮಾಡಿದ್ರು. ಅಲ್ಲಿ ಬೆಡ್ ಮೇಲೆ ಹಾಕಿದ್ರು. ಒಂದು ಸ್ವಲ್ಪ ಒಂದು ಒಂದು ಸಣ್ಣದು ಇಂಜೆಕ್ಷನ್ ಮಾಡ್ದಂಗೆ ಮಾಡಿದ್ರು. ಆಯಿತು, ಒಂದು ಐದು ನಿಮಿಷನಾಗ ಆಪ್ರೇಷನ್ ಆಗೇ ಬಿಡ್ತು. ಅವಾಗ ಒಂದು ಸ್ವಲ್ಪ ತ್ರಾಸಾಗ್ತು. ತ್ರಾಸಾಗನ ಆಯ್ತು ಆಯ್ತು ಅನ್ಕೊಂತ ನಮ್ಮ ಕೂಡ ಏನು ಬಂದಿರ್ತಾರಲ್ಲ ಆಶಾಗಳು, ಅವ್ರು ನಮ್ಮ ಸಂಗಟೆ ಇರ್ತಾರೆ. ಆಮೇಲೆ ಹಂಗಿಟ್ಟು ಹಿಂಗಿಟ್ಟು ಮಾಡಿ ಕರ್ಕೊಂಡು ಬಂದು ಆಪ್ರೇಷನ್ ಮಾಡಿ ಹಾಗೆ ಕರ್ಕೊಂಡು ಬಂದು ಬೆಡ್ಡಿಗೆ ಹಾಕೋರು. ಬೆಡ್ಡಿಗೆ ಹಾಕಿ ಒನ್ ಅವರ್ ಬಿಟ್ಟು ಒಂದು ಇಂಜೆಕ್ಷನ್ ಮಾಡಿಂದ ಆಮೇಲೆ ಮನೆಗೆ ಕಳ್ಸೋರು. ನನಗೆ ಕಾರ್ನಾಗ ಬರುತ್ತನ ವಿಜಯ ಇಂಡಿಯಿಂದ ವಿಜಾಪುರಕ್ಕೆ ಬರುತ್ತನ ಸಿಕ್ಕಾಪಟ್ಟೆ ತ್ರಾಸಾಯಿತು. ಯಾಕರೆ ಮಾಡ್ಕೊಂಡೆಪ್ಪ ಅನ್ನಂಗೆ ಆಗಿಬಿಡ್ತು. ಆಮೇಲೆ ಹಂಗಿಟ್ಟು ಹಿಂಗಿಟ್ಟು ನಮ್ಮ ಮನೆಯವರು ಕಾರ್ ಫುಲ್ಲು ಸ್ಲೋ ಅಂದ್ರೆ ಸ್ಲೋ, ಎಲ್ಲ ಎಲ್ಲ ಕೂಡ ಹತ್ತು ಹನ್ನೆರಡು ಪಾಯಿಂಟ್ ಒಳಗೆ ಹೋಗೋರು ರೈಸ್ ಮಾಡೋ ನನಗೆ ಅಷ್ಟೇ ಅದು ಅದರ್ದಂಗಾಗಿ ತ್ರಾಸಾಗುತ್ತೆ. ಹಾಗೂ ಹಿಂಗೋ ಹೋದೆ ಬಿಜಾಪುರಕ್ಕೆ ಹೋಗಿ ಒಂದು ವಾರ ಅಷ್ಟು ಮಾಡಿದೆ. ಒಂದು ವಾರಾಗಿಂದ ಈ ಕಡೆ ಬಂದೆ. ಈ ಕಡೆ ನಾನು ನಮ್ಮ ತಮ್ಮನ ಹೆಂಡತಿ ಇಬ್ಬರು ಕೂಡ ಬಂದೇವಿ. ಅವಳು ಕಂಪ್ಲೀಟ್ ಒಂದು ವಾರ ನನಗೆ ಫುಲ್ ರೆಸ್ಟ್ ಮಾಡಿಸಿದ್ಲು. ಯಾವುದೇ ಥರನೂ ಕೆಲಸ ಮಾಡಿಸ್ಲಿಲ್ಲ, ಏನೂ ಇಲ್ಲ. ಅಲ್ಲಿ ಬಿಜಾಪುರದಾಗೂ ಮಮ್ಮಿ ಮನ್ಯಾಗ ಇದ್ದಾಕರು ಅವಾಗಂತೂ ಒಂದು ವಾರ ನನಗೆ ಫುಲ್ ಪೇನ್, ಮನ್ಕೊಳಕ್ರು ಪೇನ, ಏಳಾಕ್ರು ಪೇನ. ಹಿಂಗೆ ರಾತ್ರಿ ಮನ್ಕೊಂಡಾಕ್ರ ಈ ಸೈಡ್ದಿಂದ ಈ ಸೈಡ್ ಹೊ ಹೊಳ್ಳಾಡ್ಬೇಕಂದ್ರೂ ಫುಲ್ ಪೇನ್ ಆಗ್ತಿತ್ತು, ತ್ರಾಸಾಗ್ತಿತ್ತು, ನರಗಳು ಜಗ್ದಂಗೆ ಆಗ್ತಿತ್ತು. ನಾನು ಭಾಳ ದಿನಕ್ಕೆ ಮಾಡ್ಕೊಂಡಿದ್ದಿಲ್ಲ ಆಪ್ರೇಷನ. ಹೊಟ್ಟೆ ಫುಲ್ ಒಂಥರ ಟೈಟ್ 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 ಆದಂಗಾಗಿ ಉಬ್ಬರ್ದು ಅಂದಂಗಾಗಿತ್ತು. ಒಟ್ಟು ಊಟ ಮಾಡಿದ್ರು ಸಮಾಧಾನ ಆಗ್ತಿತ್ತು, ಏನೋ ಸಮಾಧಾನ. ಯಾಕಂದ್ರೆ ಭಾಳ ದಿನ ಬಿಟ್ರೆ ಹಂಗೆ ಆಗ್ತದತ್ತ. ಅವಾಗೇ ಮಕ್ಕಳಾಗಿ ಒಂದು ವರ್ಷ ಎರಡು ವರ್ಷ ಒಳಗೆ ಮಾಡ್ಕೋಬೇಕು. ನಾನು ಅದಕ್ಕೇನಾಗ್ತದೆ ತಗೋ ಅಂತಂದು ಬಿಟ್ಟು ಬಿಟ್ಟಿದ್ಮೇಲೆ ಇವಾಗ ಮಾಡ್ಕೊಂಡೆ. ಈಗ ಕಂಪ್ಲೀಟಾಗಿ ಆರಾಮಾಗಿದೆ. ದೀಡ್ ತಿಂಗಳಾಯಿತು ನಾನು ಮಾಡಿಕೊಂಡು, ಒಂದೂವರೆ ತಿಂಗಳಾಯಿತು. ಇವಾಗ ಫುಲ್ ಕಂಪ್ಲೀಟ್ ಆರಾಮಾಗೀನಿ. ಇವಾಗಿಂತ ನಾನು ವ್ಲಾಗ್ ಹಾಕ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿರಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನನ್ನ ಡೆಲಿವರಿ ಟೈಮ್ದಾಗ ನಂದು ಡೆಲಿವರಿ ಜರ್ನಿ ಅಂತೂ ಹೇಳಂಗಿಲ್ಲ, ಒಂದು ಸ್ಟೋರಿನೇ ಆಗ್ತೈತಿ ದೊಡ್ಡದು. ನನ್ನ ಮಗನ ಪ್ರೆಗ್ನೆನ್ಸಿ ಟೈಮ್ದಾಗಂತೂ ನನಗಂತೂ ಭಾಳ ಕಷ್ಟ ಅನುಭವಿಸೀನಿ. ಅದು ಏನಾದರೂ ನೆನೆಸ್ಕೊಂಡ್ರೆ ನನಗೆ ಮನಸ್ಸು ದುಃಖ ಬರ್ತೈತಿ, ತಂತಾನೇ ಕಣ್ಣಾಗ ನೀರು ಆಗ್ತಾವೆ. ನಾನು ಫಸ್ಟ್ ಪ್ರೆಗ್ನೆನ್ಸಿ ಅದೀನಿ ಅನ್ನೋದು ನಮ್ಮ ಮನ್ಯಾಗ ಯಾರಿಗೂ ಖುಷಿ ಇದ್ದಿದ್ದಿಲ್ಲ. ಗಂಡ ಮನ್ಯಾಗ ಆರ್ ತವ್ರ ಮನ್ಯಾಗ ಭಾಳ ಖುಷಿ ಇತ್ತು, ಆದ್ರೆ ಗಂಡ ಮನ್ಯಾಗ ಖುಷಿನೇ ಇದ್ದಿದ್ದಿಲ್ಲ. ಆ ಟೈಮ್ದಾಗ ಒಂದು ಕುಬ್ಸ ಸುದ್ಕೆ ಮಾಡ್ಕೊಂಡಿಲ್ಲ. ಎಲ್ಲರಿಗೆ ಆಸೆ ಇರ್ತಿತ್ತು ಕುಬ್ಸ ಮಾಡ್ಕೋಬೇಕು. ಫಸ್ಟ್ ಪ್ರೆಗ್ನೆನ್ಸಿ ಟೈಮ್ದಾಗ ಫಸ್ಟ್ ಚೊಚ್ಚಲು ಹೊಟ್ಲಿದ್ದಾಕರ ಕುಬ್ಸ ಮಾಡ್ಕೋಬೇಕು ಅನ್ನೋದು ಹಂಬಲ ಭಾಳ ಇರ್ತದೆ. ಆದ್ರೆ ಅದೇನೂ ನನಗಾಗಿಲ್ಲ. ಅದೆಲ್ಲ ನೆನೆಸ್ಕೊಂಡ್ರು ಇನ್ನೂ ಕಣ್ಣ ನೀರು ಬಂದಂಗೆ ಆಗ್ತೈತಿ. ಯಾರಿಗಾದ್ರೂ ನನ್ನ ಫಸ್ಟ್ ಡೆ ಡೆಲಿವರಿದು ಜರ್ನಿ ಬೇಕು ಅಂದ್ರೆ, ಪ್ರೆಗ್ನೆನ್ಸಿದು ಜರ್ನಿ ಬೇಕು ಅಂದ್ರೆ ಕಮೆಂಟ್ ಮೂಲಕ ಹೇಳ್ರಿ. ನಾನು ಅದನ್ನು ನಿಮ್ಗೆ ಒಂದು ಸ್ಟೋರಿ ಮುಖಾಂತರ ಹೇಳ್ತೀನಿ. ಅದನ್ನು ನೆನಪಿಸ್ಕೊಂಡ್ರೆ ಇನ್ನು ಕಣ್ಣು ಮುಂದೆ ಹಿಂಗೆ ಹಿಂಗೆ ಹಿಂಗೆಲ್ಲ ಅವು ಸೀನ್ಗಳು ಬಂದು ಹೋಗ್ತಾವೆ. ಅಷ್ಟು ನಾನು ಫಸ್ಟ್ ಪ್ರೆಗ್ನೆನ್ಸಿ ಆಗೀನಿ ಅನ್ನೋದು ನನಗೇ ಇದು ಇಲ್ಲ, ಅಷ್ಟಕ್ಕೆ ಮೆಂಟಲಿ ಇದು ಇತ್ತು. ಒಂಥರ ಖುಷಿ ಅನ್ನೋದೇ ಇದ್ದಿದ್ದಿಲ್ಲ. ಅದನ್ನು ಬೇಕಂದ್ರೆ ನಿಮಗೆ ಜರ್ನಿ ಹೇಳ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮೊದಲಿನಂಗೆ ಸಪೋರ್ಟ್ ಮಾಡಿ. ಮತ್ತು ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಮತ್ತು ಜಾಸ್ತಿ ಜನ ಲೈಕ್ ಕೊಡಿರಿ ಅಂತ ಹೇಳಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.